ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2022ರ ಪೇಪರ್ 1ರಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇದಾಗಿ, ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವ 1ರಿಂದ 8 ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಈ ಗದ್ಯ ಭಾಗವನ್ನು ನಾವು ಮನಸ್ಸಲ್ಲಿ ಓದ್ಕೊಂಡು ಕೆಳಗೆ ನೀಡಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋಣ. ಫಸ್ಟ್ ಪ್ರಶ್ನೆ, ರುವೆನ್ಸೋರಿ ಪರ್ವತದಲ್ಲಿ ವಾಸವಾಗಿರುವ ವಿಶಿಷ್ಟವಾದ ಊಸರವಳ್ಳಿ ಮುಖದ ಮೇಲೆ ಎಷ್ಟು ಕೊಂಬುಗಳಿವೆ? ಮೊದಲನೇದು ಆಪ್ಷನ್ 4 ಕೊಂಬುಗಳು, ಎರಡನೇದು 6 ಕೊಂಬುಗಳು, ಮೂರನೇದು 5 ಕೊಂಬುಗಳು, ನಾಲ್ಕನೇದು 3 ಕೊಂಬುಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, 3 ಕೊಂಬುಗಳು. ಎರಡನೇ ಪ್ರಶ್ನೆ, ಚಂದ್ರ ಪರ್ವತಗಳ ತಪ್ಪಲಿನಲ್ಲಿ ವಾಸವಾಗಿರುವ ಜನರು. ಫಸ್ಟ್ ಒನ್ ಸುಮೇರಿಯನ್ ಜನರು, ಎರಡನೇದು ಬಾಂಟು ಜನರು, ಮೂರನೇದು ನಿಗ್ರೋ ಜನರು, ನಾಲ್ಕನೇದು ಮ್ಯಾಂಗೋಲಾಯ್ಡ್ ಜನರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಮೂರನೇ ಪ್ರಶ್ನೆ, ಚಂದ್ರ ಪರ್ವತಗಳ ನಿಜವಾದ ಹೆಸರು. ಮೊದಲನೇದು ರುವೆನ್ಸೋರಿ, ಎರಡನೇದು ಕಿಲಿಮಂಜಾರೋ, ಮೂರನೇದು ಜೈರೆ, ನಾಲ್ಕನೇದು ಉಗಾಂಡ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನಾಲ್ಕನೇ ಪ್ರಶ್ನೆ, ಬಾಂಟು ಬುಡಕಟ್ಟಿನ ಜನರು ರುವೆನ್ಸೋರಿ ಪರ್ವತವನ್ನು ಹೀಗೆಂದು ತಿಳಿದಿದ್ದಾರೆ. ಮೊದಲನೇದು ಮುಂಗಾರು ತವರು, ಎರಡನೇದು ಮಳೆಯ ತವರು, ಮೂರನೇದು ಪಿಶಾಚಿಗಳ ಆಗರ, ನಾಲ್ಕನೇದು ದೇವತೆಗಳ ಆಗರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಐದನೇ ಪ್ರಶ್ನೆ, ಬಾಂಟು ಜನರು ಏಕೆ ಊಸರವಳ್ಳಿಗಳನ್ನು ನೋಡಲು ಅಂಜುತ್ತಾರೆ? ಮೊದಲನೇದು ಮೃತಾತ್ಮರು ದೇವರುಗಳ ರೂಪದಲ್ಲಿ ಅಡ್ಡಾಡುತ್ತಾರೆ ಎಂದು, ಎರಡನೇದು ಮೃತಾತ್ಮರು ಕಾಗೆಗಳ ರೂಪದಲ್ಲಿ ಅಡ್ಡಾಡುತ್ತಾರೆ ಎಂದು, ಮೂರನೇದು ಮೃತಾತ್ಮರು ನಾಯಿಗಳ ರೂಪದಲ್ಲಿ ಅಡ್ಡಾಡುತ್ತಾರೆ ಎಂದು, ನಾಲ್ಕನೇದು ಮೃತಾತ್ಮರು ಊಸರವಳ್ಳಿಗಳ ರೂಪದಲ್ಲಿ ಅಡ್ಡಾಡುತ್ತಾರೆ ಎಂದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಆರನೇ ಪ್ರಶ್ನೆ, ಬಾಂಟು ಜನರ ಭಾಷೆಯಲ್ಲಿ ರುವೆನ್ಸೋರಿ ಎಂದರೆ? ಮೊದಲನೇದು ಮಳೆಯ ತವರು, ಎರಡನೇದು ಪಿಶಾಚಿಗಳ ತವರು, ಮೂರನೇದು ದೇವತೆಗಳ ತವರು, ನಾಲ್ಕನೇದು ಮೌಂಟ್ ಕೆನ್ಯಾ ತವರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ಏಳನೇ ಪ್ರಶ್ನೆ, ಉಗಾಂಡ ಮತ್ತು ಜೈರೆ ರಾಜ್ಯಗಳ ಗಡಿಯಲ್ಲಿ ಎಷ್ಟು ಮೈಲು ಉದ್ದಕ್ಕೆ ಈ ಪರ್ವತಗಳು ಹಬ್ಬಿವೆ? ಮೊದಲನೇದು 70 ಮೈಲುಗಳು, ಎರಡನೇದು 80 ಮೈಲುಗಳು, ಮೂರನೇದು 60 ಮೈಲುಗಳು, ನಾಲ್ಕನೇದು 50 ಮೈಲುಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
ಎಂಟನೇ ಪ್ರಶ್ನೆ, ಒಂದನ್ನೊಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೊದಲನೇದು ಗುಣಸಂಧಿ, ಎರಡನೇದು ಆದೇಶ ಸಂಧಿ, ಮೂರನೇದು ಜಸ್ವ ಸಂಧಿ, ನಾಲ್ಕನೇದು ಲೋಪ ಸಂಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಈ ಸಂಧಿಗಳಿಗೆ ಸಂಬಂಧಪಟ್ಟಂತೆ Perfect Learning EK Grammar ಚಾನಲ್ನಲ್ಲಿ, ಅಂತಂದರೆ ಈ ಚಾನಲ್ನಲ್ಲಿ ನಿಮಗೆ ವಿಡಿಯೋಗಳು ಲಭ್ಯವಿದೆ, ಅಲ್ಲಿ ನೀವು ನೋಡಬಹುದು ಡೀಟೇಲ್ ಆಗಿ. ಸೊ ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದ್ಯಭಾಗವನ್ನು ಓದಿಕೊಂಡು ಕೊಟ್ಟಿರುವ 9ರಿಂದ 15 ಪ್ರಶ್ನೆಗಳಿಗೆ ಉತ್ತರಿಸಿ. ಅಂದರೆ ಸೀರಿಯಲ್ ನಂಬರ್ 9ರಿಂದ 15ರವರೆಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು ಈ ಪದ್ಯಭಾಗವನ್ನು ಓದ್ಕೊಂಡು. ನೋಡಿ, ಈ ಪದ್ಯಭಾಗವನ್ನು ನೋಡ್ಕೋಬೇಕು ಮನಸ್ಸಲ್ಲಿ. ಈ ಪದ್ಯಭಾಗವನ್ನು ಓದ್ಕೊಂಡು ನೆಕ್ಸ್ಟ್ ಪ್ರಶ್ನೆ ನೋಡಿ. ಒಂಬತ್ತನೇ ಪ್ರಶ್ನೆ, ಕವಿ ನೀರಡಿಸಿ ಕುಡಿದಿರುವುದು. ಮೊದಲನೇದು ತೃಪ್ತಿ, ಎರಡನೇದು ಅತೃಪ್ತಿ, ಮೂರನೇದು ಗಾಳಿ, ನಾಲ್ಕನೇದು ನೀರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 10ನೇ ಪ್ರಶ್ನೆ, ಕವಿ ಕವಿತೆಗಳನ್ನು ಉಸುರುವುದು ಇವರ ತೃಪ್ತಿಗಾಗಿ. ಮೊದಲನೇದು ತನ್ನ ತೃಪ್ತಿಗೆ, ಎರಡನೇದು ನಿನ್ನ ತೃಪ್ತಿಗೆ, ಮೂರನೇದು ಹೊಟ್ಟೆ ತೃಪ್ತಿಗೆ, ನಾಲ್ಕನೇದು ನನ್ನ ಅತೃಪ್ತಿಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಓಕೆ, 11ನೇ ಪ್ರಶ್ನೆ. ನೆಕ್ಸ್ಟ್, ನಗಾರಿಯಲು ಬಿಗಿದು ಹೋಗಿರುವುದು. ಮೊದಲನೇದು ಮೈ, ಎರಡನೇದು ಕೈಕಾಲು, ಮೂರನೇದು ಮುಖ, ನಾಲ್ಕನೇದು ಹೊಟ್ಟೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 12ನೇ ಪ್ರಶ್ನೆ, ತಿಂದ ಅನ್ನದ ರಸವು ಹೀಗಾಗಿದೆ. ಮೊದಲನೇದು ಲಾವಾರಸ, ಎರಡನೇದು ರಕ್ತ, ಮೂರನೇದು ಲಾಲಾರಸ, ನಾಲ್ಕನೇದು ನೀರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 13ನೇ ಪ್ರಶ್ನೆ, ಬೆಂಕಿಯ ರಕುತ ಕತಕತನೆ ಕುದಿಯುವುದು. ಮೊದಲನೇದು ಬೆಂಕಿಯನ್ನು ತಿಂದಾಗ, ಬೆಂಕಿಯನ್ನು ಉಗುಳಿದಾಗ, ಮೂರನೇದು ಬೆಂಕಿಯನ್ನು ಮೈತುಂಬ ಬಳಿದುಕೊಂಡಾಗ, ನಾಲ್ಕನೇದು ಬೆಂಕಿಯನ್ನು ಹಚ್ಚಿದಾಗ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 14ನೇ ಪ್ರಶ್ನೆ, ಮಕರಂದ ಪದದ ಅರ್ಥ. ಮೊದಲನೇದು ದುಂಬಿ, ಎರಡನೇದು ಲಾಲಾರಸ, ಮೂರನೇದು ತೋರಣ, ನಾಲ್ಕನೇದು ಹೂವಿನ ರಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 15ನೇ ಪ್ರಶ್ನೆ, ಮಹಾಪೂರದಿ ಭರಭರಾಟೆಯಲ್ಲಿ ಬದುಕು ಹೀಗಾಗಿದೆ.
ಮೊದಲನೇದು ಮೂರಾಬಟ್ಟೆ, ಎರಡನೇದು ಕುದಿಯುವ ಸುಣ್ಣ, ನಾಲ್ಕನೇದು ಆಕಾಶ, ಸಾರಿ ಮೂರನೇದು ಆಕಾಶ, ನಾಲ್ಕನೇದು ಲಾವಾರಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 16ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆಯ ಪ್ರಕ್ರಿಯೆಯು ಇದರಿಂದ ಪೂರ್ಣಗೊಳ್ಳುವುದಿಲ್ಲ. ಮೊದಲನೇದು ಮಾನಸಿಕ ಏಕಾಗ್ರತೆಯಿಂದ ಕೇಳುವುದು, ಎರಡನೇದು ಉಪನ್ಯಾಸ, ತರ್ಕ ಮತ್ತು ಭಾಷಣಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು, ಮೂರನೇದು ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳುವುದು, ನಾಲ್ಕನೇದು ಆಲಿಸುವಾಗ ಪದಗಳು ಮತ್ತು ವಾಕ್ಯಗಳ ಭಾವಾರ್ಥ ಸಾಂದರ್ಭಿಕ ಅರ್ಥ ಗ್ರಹಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ 17ನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಇದು ಒಂದಾಗಿದೆ. ಮೊದಲನೇದು ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸದಿರುವುದು. ಎರಡನೇದು ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು. ಮೂರನೇದು ಒಂದೇ ಪದ ಅಥವಾ ಅಕ್ಷರಗಳನ್ನು ಪುನಃ ಪುನಃ ಉಚ್ಚರಿಸುವುದು. ನಾಲ್ಕನೇದು ಅಕ್ಷರಗಳು ಹಾಗೂ ಪದಗಳನ್ನು ಅರ್ಥವಿಲ್ಲದಂತೆ ಕೂಡಿಸಿ ಮಾತನಾಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ ಪ್ರಶ್ನೆ 18, ತಲಕಟ್ಟು, ಏತ್ವ, ದೀರ್ಘ, ಕೊಂಬು, ಐತ್ವ, ಅರ್ಕಾವತ್ತು ಮುಂತಾದವುಗಳನ್ನು ಸರಿಯಾಗಿ ಸೇರಿಸದೇ ಇರುವುದು. ಮೊದಲನೇದು ಆಲಿಸುವಿಕೆಯ ದೋಷ, ಎರಡನೇದು ಮಾತುಗಾರಿಕೆಯ ದೋಷ, ಮೂರನೇದು ಓದುಗಾರಿಕೆಯ ದೋಷ, ನಾಲ್ಕನೇದು ಬರವಣಿಗೆಯ ದೋಷ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 19ನೇ ಪ್ರಶ್ನೆ, ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ಮತ್ತು ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯ ಸರಣಿಗಳ ಮೂಲಕ ಸುಸಂಬದ್ಧವಾಗಿ ಯೋಚಿಸಿರುವ ಪಠ್ಯವೇ. ಮೊದಲನೇದು ವಚನ, ಎರಡನೇದು ರಗಳೆ, ಮೂರನೇದು ಕಂದ, ನಾಲ್ಕನೇದು ಷಟ್ಪದಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 20ನೇ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ಗದ್ಯ ಪಾಠವನ್ನು ಬೋಧಿಸುವಾಗ ಈ ವಿಷಯದ ಕಡೆಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು. ಮೊದಲನೇದು ಗದ್ಯವನ್ನು ಬಿಡಿ ಬಿಡಿಯಾಗಿ ಬೋಧಿಸಬೇಕು. ಎರಡನೇದು ಮೌನ ವಾಚನಕ್ಕೆ ಹೆಚ್ಚು ಮಹತ್ವ ನೀಡಬೇಕು. ಮೂರನೇದು ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ನಾಲ್ಕನೇದು ಗದ್ಯ ಬೋಧನೆಯಲ್ಲಿ ಕಪ್ಪು ಹಲಿಗೆಯನ್ನು ಪರಿಣಾಮಕಾರಿಯಾಗಿ ಬಳಸಬಾರದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
ಸೊ ನೆಕ್ಸ್ಟ್ ಪ್ರಶ್ನೆ 21, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವ ಬೋಧನಾ ಪದ್ಧತಿ. ಮೊದಲನೇದು ನಿಗಮನ ಪದ್ಧತಿ, ಎರಡನೇದು ಅನುಗಮನ ಪದ್ಧತಿ, ಮೂರನೇದು ಕಂಠಪಾಠ ಪದ್ಧತಿ, ನಾಲ್ಕನೇದು ಹಿರೇಮಣಿ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೋಡಿ, ಅನುಗಮನ ಮತ್ತು ನಿಗಮನ ಪದ್ಧತಿ ಮೇಲೆ ಕಂಪಲ್ಸರಿ TETಯಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಹಾಗಾಗಿ ಈ ನಿಯಮಗಳನ್ನು ನೀವು ತಿಳ್ಕೊಂಡಿರೋದು ತುಂಬ ಅವಶ್ಯಕವಾಗಿದೆ. 22ನೇ ಪ್ರಶ್ನೆ, ನಿಮ್ಮ ತರಗತಿಯ ಓಂಕಾರ್ ಎನ್ನುವ ವಿದ್ಯಾರ್ಥಿ ಅಕ್ಷರ ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾನೆ. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸುವಿರಿ? ಮೊದಲನೇದು ಕಂಠಪಾಠದ ಮೂಲಕ, ಎರಡನೇದು ಕ್ರಿಯಾ ಸಂಶೋಧನೆಯ ಮೂಲಕ, ಮೂರನೇದು ಪ್ರಾಯೋಗಿಕ ಪದ್ಧತಿಯ ಮೂಲಕ, ನಾಲ್ಕನೇದು ಬಾಯ್ದೆರೆ ಓದುವಿನ ಮೂಲಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 23ನೇ ಪ್ರಶ್ನೆ, ನಿರಂತರ ಮೌಲ್ಯಮಾಪನ ಎಂದರೆ? ಮೊದಲನೇದು ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡೂ ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದು. ಎರಡನೇದು ರಸಪ್ರಶ್ನೆ ಕಾರ್ಯಕ್ರಮ, ಮೂರನೇದು ಘಟಕ ಪರೀಕ್ಷೆ, ನಾಲ್ಕನೇದು ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೆಕ್ಸ್ಟ್ ಪ್ರಶ್ನೆ 24ನೇ ಪ್ರಶ್ನೆ, ಪಾಠದ ಕಡೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಅಧ್ಯಾಪಕರ ವರ್ತನೆಯಲ್ಲಿ ಆಗುವ ಉದ್ದೇಶಪೂರ್ವ ಬದಲಾವಣೆಯ ಕೌಶಲ. ಮೊದಲನೇದು ಪ್ರಚೋದನೆ ಬದಲಾವಣೆಯ ಕೌಶಲ, ಎರಡನೇದು ನಿದರ್ಶನಗಳೊಂದಿಗೆ ವಿಶದೀಕರಿಸುವ ಕೌಶಲ, ಎರಡನೇದು ಪಾಠ ಪರಿಚಯಿಸುವ ಕೌಶಲ್ಯ, ಮೂರನೇದು ವಿವರಣಾ ಕೌಶಲ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 25ನೇ ಪ್ರಶ್ನೆ, ನಾಟಕ ಬೋಧನೆಗೆ ಈ ಕೆಳಗಿನ ಈ ಹೇಳಿಕೆ ಅನ್ವಯಿಸುವುದಿಲ್ಲ. ಮೊದಲನೇದು ಆಂಗಿಕ, ವಾಚಕ, ಸಾತ್ವಿಕ ಗುಣಗಳು ಮೇಳೈಸಿದ ಒಂದು ಕಲೆ. ಎರಡನೇದು ಪಠ್ಯ ಮತ್ತು ಪ್ರದರ್ಶನಗಳ ಸಮನ್ವಯ. ಮೂರನೇದು ಪರಿಷ್ಕರಣ ಸಂಪಾದನಾ ಕೌಶಲಗಳ ಮಹತ್ವ. ನಾಲ್ಕನೇದು ಸಂಭಾಷಣೆ ಪ್ರಧಾನವಾದ ಸೃಜನಾತ್ಮಕ ಸಾಹಿತ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 26ನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಮೊದಲನೇದು ಸಂಪ್ರದಾನ, ಎರಡನೇದು ಅಪಾದಾನ, ಮೂರನೇದು ಸಂಬಂಧ, ನಾಲ್ಕನೇದು ಅಧಿಕರಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
ನೋಡಿ, ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ಒಂದು ಚಾರ್ಟನ್ನು ರೆಡಿ ಮಾಡಿ ನಾನು ಅದರದ್ದು ಕಂಪ್ಲೀಟ್ ವಿವರಣೆಯನ್ನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ವಿಭಕ್ತಿ ಪ್ರತ್ಯಯಗಳು ಅಂತೇಳಿಸಿನ. ಸೊ ಅದರಲ್ಲಿ ನೀವು ಹಳೆಗನ್ನಡ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳಲ್ಲದೆ ಮತ್ತು ಅವುಗಳ ಕಾರಕಾರ್ಥಗಳು ಕೂಡ ನೀವು ಅದರಲ್ಲಿ ನೋಡಬಹುದು. ಓಕೆ, 27ನೇ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ. ಮೊದಲನೇದು ಸಾಮಾನ್ಯಾರ್ಥಕವ್ಯಯ, ಎರಡನೇದು ಭಾವಸೂಚಕವ್ಯಯ, ಮೂರನೇದು ಕ್ರಿಯಾರ್ಥಕಾವ್ಯಯ, ನಾಲ್ಕನೇದು ಸಂಬಂಧಾರ್ಥಕವ್ಯಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 28ನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮೊದಲನೇದು ಸಂಯೋಜಿತ ವಾಕ್ಯ, ಎರಡನೇದು ಸಾಮಾನ್ಯ ವಾಕ್ಯ, ಮೂರನೇದು ಪ್ರಶ್ನಾರ್ಥಕ ವಾಕ್ಯ, ನಾಲ್ಕನೇದು ಮಿಶ್ರ ವಾಕ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೋಡಿ, ವಾಕ್ಯಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ 3 ವಾಕ್ಯಗಳ ಪ್ರಕಾರಗಳನ್ನು ನಾನು ವಿವರಣೆ ಮಾಡಿದ್ದೀನಿ. ಸೊ ಅದರಲ್ಲಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ ವಿಡಿಯೋ ನೋಡಿದ್ರೆ ನೀವು ಈ ವಾಕ್ಯಗಳ ಸಂಬಂಧಪಟ್ಟಂತಹ ಪ್ರಶ್ನೆಗೆ ನೀವು ಸುಲಭವಾಗಿ ಉತ್ತರವನ್ನು ಬರಿಬಹುದು. ಓಕೆನಾ? 29ನೇ ಪ್ರಶ್ನೆ, ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ. ಮೊದಲನೇದು ಜೋಡು ನುಡಿ, ಎರಡನೇದು ದ್ವಿರುಕ್ತಿ, ಮೂರನೇದು ಅನುಕರಣಾವ್ಯಯ, ನಾಲ್ಕನೇದು ಪ್ರತಿಧ್ವನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೋಡಿ, ಜೋಡು ನುಡಿ, ದ್ವಿರುಕ್ತಿ, ಅನುಕರಣವ ಇವುಗಳಿಗೆ ಸಂಬಂಧಪಟ್ಟಂತೆ ನಾನು ಸಪ್ರೇಟಾಗಿ ಪ್ರತಿಯೊಂದಕ್ಕೂ ಒಂದೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ 50ಕ್ಕಿಂತ ಹೆಚ್ಚು ಮತ್ತು 100ರಷ್ಟು ಉದಾಹರಣೆಗಳನ್ನು ನಾನು ಪದಗಳನ್ನು ಅವುಗಳಿಗೆ ಸಂಬಂಧಪಟ್ಟಂತೆ ನೀಡಿದ್ದೀನಿ. ಸೊ ಅವುಗಳನ್ನು ನೀವು ಕಲೆಕ್ಟ್ ಮಾಡ್ಕೋಬಹುದು ಮತ್ತು ನೋಡ್ಕೋಬಹುದು. 30ನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾದ ಪದಗಳಿವು. ಮೊದಲನೇದು ತಾನು ತಾವು, ಎರಡನೇದು ಅವನು ಅವಳು, ಮೂರನೇದು ನಾನು ನಾವು, ನಾಲ್ಕನೇದು ನೀನು ನೀವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ಆತ್ಮಾರ್ಥಕ ಸರ್ವನಾಮಕ್ಕೆ ಅಂತ ಹೇಳಿ ನಾನು ಆ ಸರ್ವನಾಮಗಳ ವಿಧಗಳ ಬಗ್ಗೆ ಕೂಡ ಕಂಪ್ಲೀಟಾಗಿ ಕ್ಲಾಸ್ ಮಾಡಿದ್ದೀನಿ. ಆತ್ಮಾರ್ಥಕ ಸರ್ವನಾಮ ಅಂಥೇಳಿ ಒಂದು ಶಾರ್ಟ್ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಕೂಡ ನೀವು ಕಲೆಕ್ಟ್ ಮಾಡ್ಕೋಬೋದು. ಈ ಸರ್ವನಾಮಗಳಲ್ಲಿ ಈ ಸರ್ವನಾಮಗಳಿಗೆ ವಿಧಗಳಿಗೆ ಸಂಬಂಧಪಟ್ಟಂತ ಅಂತಂದರೆ ನಾಮಪದಕ್ಕೆ ಸಂಬಂಧಪಟ್ಟಂತೆ ಕಂಪಲ್ಸರಿ ಒಂದು ಪ್ರಶ್ನೆ ಇರುತ್ತೆ. ಸೊ ಹಾಗಾಗಿ ನೀವು ಇವುಗಳನ್ನು ಕಲೆಕ್ಟ್ ಮಾಡಿಕೊಂಡು ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರಿಸಲು ತುಂಬ ಸುಲಭ ಆಗುತ್ತೆ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.